Hi friends, welcome back to my YouTube channel. Friends, ಇವಾಗ ಟೈಮ್ ಬಂದು ಎಷ್ಟು ಅಂತ ಅಂದರೆ ಎಂಟೂವರೆಗೆ ಇನ್ನೊಂದು ಹತ್ತು ನಿಮಿಷ ಐತೆ. ಇವತ್ತು ಒಂದು prank video ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಫ್ರಾಂಕ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ತ್ರೀ ಡೇಸಿಂದ ಯೋಚನೆ ಮಾಡ್ತಾಯಿದ್ದೆ. ತ್ರೀ ಡೇಸ್ ಯಾಕೆ ಒಂದು ವೀಕಿಂದ ಯೋಚನೆ ಮಾಡ್ತಾಯಿದ್ದೆ, ಏನಾದ್ರು ಫ್ರಾಂಕ್ ಮಾಡಬೇಕು ನಮ್ಮ ಯಜಮಾನ್ರಿಗೆ ಅಂತ ಅಂದ್ಬಿಟ್ಟು. ಎಲ್ಲರೂ prank video ಮಾಡ್ತಾರೆ, ನಾನು ಏನೇನು ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ನನಗೊಂದು ಉಳಿದಿದೆ. ಇವತ್ತು ಸೋಮವಾರ, ಟೈಮ್ ಬಂದು ಅಲ್ಲೇ ಎಂಟೂವರೆ ಅಂತ ಅಂದ್ಕೊಳ್ಳಿ, ನೈಟ್ ಎಂಟೂವರೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಆ ಕಡೆನೂ ಫುಲ್ ಕತ್ತಲೆ ಆಗಿದೆ. ನೆಕ್ಸ್ಟು ನೋಡಿ, ಈ ಕಡೆನೂ ಫುಲ್ ಕತ್ತಲೆ ಆಗಿದೆ. ಇಲ್ಲಿ ಗೇಟ್ ಕ್ಲೋಸ್ ಮಾಡಿದ್ದೀನಿ. ಈ ಕಡೆ ಲೈಟ್ ಆನ್ ಮಾಡ್ತೀನಿ. ಈ ಕಡೆದು ಲೈಟು ಇವಾಗ ಟಿ ವಿನ ಆಫ್ ಮಾಡೋಣ ಅಂತ ಅಂದ್ಬಿಟ್ಟು ಆಫ್ ಮಾಡಿದೆ. ಸ್ವಿಚ್ ಬೋರ್ಡು ಒಂದೇ ಅದ್ರದ್ದು, ಹಾಗಾಗಿ ಆ ಕಡೆ ಲೈಟು ನೋಡಿ ಎರಡು ಸ್ವಿಚ್ ಇಲ್ಲೇ ಇದೆ. ಹಾಂ ಓಕೆ, ಏನು ಫ್ರಾಂಕ್ ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ, ನೋಡೋಣ ಅಂತ ಅಂದ್ಬಿಟ್ಟು. ಇವಾಗ ನಾನು ಏನು ಮಾಡ್ತೀನಿ ಅಂತ ಅಂದರೆ, ಆ ಕಡೆ ಡೋರು ಕ್ಲೋಸ್ ಮಾಡಿದ್ದೀನಿ, ಈ ಕಡೆ ಡೋರು ಈ ಕಡೆದು ಗೇಟು ಅಂದರೆ ಅದು ಒಳಗೆ ಬರ್ಬೋದು ತೆಕ್ಕೊಂಡು. ಇವಾಗ ಏನಾದ್ರು ಅಂದರೆ ನಮ್ಮ ಯಜಮಾನ್ರು ನಂಬಬೇಕು ನಂಬಬೇಕು ಆ ಥರ ಫ್ರಾಂಕ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಕುಂಕುಮನ ಕಲಿಸ್ಕೊಂಡಿದ್ದೀನಿ. ಇನ್ನೇನು ಬರೋ ಟೈಮ್ ಆಯಿತು, ನಾನು ಜಲ್ದಿ ಜಲ್ದಿ ಇವಾಗ ರೆಡಿ ಆಗಬೇಕು. ನೋಡಿ ಟೀ ಶರ್ಟು, ಈ ಕಲರ್ ಟೀ ಶರ್ಟ್ ಇಕ್ಕಿದ್ದೀನಿ, ಯಾಕೆಂದರೆ ಬೇರೆ ಕಲರ್ ಆದರೆ ಎದ್ದು ಕಾಣಿಸಲ್ಲ. ನಾನು ಕುಂಕುಮನ ಚೆಲ್ಕೊಂಡ್ರೆ ಅದು ಎದ್ದು ಕಾಣಿಸೋದಿಲ್ಲ, ಅದಕ್ಕೋಸ್ಕರ ಟೀ ಶರ್ಟ್ ಚೇಂಜ್ ಮಾಡಿದ್ದೀನಿ. ಅಂದರೆ ಕುಂಕುಮಕ್ಕೆ ಅಂದರೆ ಎದ್ದು ಕಾಣಿಸ್ಬೇಕು, ಇದು ಕುಂಕುಮ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ, ಎದ್ದು ಕಾಣಿಸ್ಬೇಕು, ಅದಕ್ಕೋಸ್ಕರ ಈ ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ. ಕುಂಕುಮ ಹಾಕೊಂಡ್ಮೇಲೆ ಟೀ ಶರ್ಟ್ ವೇಸ್ಟೇ, ಯಾಕೆ ಅಂತ ಅಂದರೆ ಅದು ಕಲೆ ಹೋಗೋದಿಲ್ಲ. ಏನು ಅಂತ ಅಂದರೆ ಫೋನ್ ನೋಡಿ ಇಲ್ಲಿ ಟ್ರೈಪ್ಯಾಡ್ಗೆ ಹಾಕ್ಬಿಟ್ಟು ಈ ಕಡೆ ಸೈಡಲ್ಲಿ ಇಟ್ಟಿರ್ತೀನಿ. ನಾನು ಏನು ಅಂದರೆ ಫುಲ್ಲು ಇದು ಕುಂಕುಮ ಚೆಲ್ಕೊಂಬಿಟ್ಟು ಡೋರ್ ಓಪನ್ ಮಾಡಿರ್ತೀನಿ. ಆ ಡೋರ್ ಓಪನ್ ಮಾಡಿಬಿಟ್ಟು ಈ ಪ್ಲೇಸಲ್ಲಿ ಸುಮ್ಮನೆ ಹಾಗೆ ಮಲ್ಕೊಳ್ತೀನಿ. ಮೇಲೆಲ್ಲ ಕುಂಕುಮ ಚೆಲ್ಕೊಂಡು ಅದು ಬ್ಲಡ್ ಥರ ಕಾಣಿಸುತ್ತೆ. ನಮ್ಮ ಯಜಮಾನ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಅಥವಾ ಫ್ರಾಂಕ್ ಅಂತ ಅಂದ್ಕೊಳ್ತಾರ ಏನು ಅಂತ ಅಂದ್ಕೊಳ್ತಾರೆ ಅಂದರೆ, ಇದು ನಮ್ಮದು ಒಂಟಿ ಮನೆ ಅಲ್ವಾ, ಒಂದೇ ಮನೆ ಅಲ್ವಾ ಇರೋದು. ನೋಡೋಣ ಏನಾದ್ರು ಬೇರೆ ಥರ ಥಿಂಕ್ ಮಾಡ್ತಾರ ಏನು ಅಂತ ಅಂದ್ಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ, ಫ್ರಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಡೈರೆಕ್ಟಾಗಿ ಬಂದು ಫೋನ್ ಏನಾದ್ರು ನೋಡ್ತಾರೆ. ಫೋನ್ ನಾನು ಬೆಳಗ್ಗೆಯಿಂದ ಟ್ರೈ ಮಾಡಿದೆ, ಎಲ್ಲರೂ ಮುಚ್ಚಿಡೋಣ ಅಂತ ಅಂದ್ಬಿಟ್ಟು ಎಲ್ಲೂ ಕರೆಕ್ಟಾಗಿ ಕ್ಲಿಯರಾಗಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ಟ್ರೈಪ್ಯಾಡ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಅದೇ ಈ ಕಡೆ ಸೈಡಲ್ಲಿ ಇಟ್ಟಿರ್ತೀನಿ. ಅವ್ರು ಗಾಬರಿಲಿ ಫೋನ್ ನೋಡ್ತಾರೇನೋ ಗೊತ್ತಿಲ್ಲ, ಈ ಕಡೆ ಸೈಡಲ್ಲಿ ಇಟ್ಟಿರ್ತೀನಿ. ಅವರು ಬರೋ ಟೈಮಿಗೆ ಅಲ್ಲಿ ಸ್ವಲ್ಪ ದೂರದಲ್ಲೇ ಗಾಡಿ ಸೌಂಡ್ ಆಗುತ್ತೆ. ಆಗ ಫೋನ್ ಟ್ರೈಪ್ಯಾಡ್ಗೆ ಹಾಕ್ಬಿಟ್ಟು ಅಂದರೆ ಇಲ್ಲೆಲ್ಲ ಸ್ವಲ್ಪ ಅದು ಕುಂಕುಮನ ಚೆಲ್ತೀನಿ ಪ್ಲೇಸಲ್ಲೆಲ್ಲ, ಹೆಂಗಿರುತ್ತೆ ಅಂತ ನೋಡೋಣ. ಹೆಂಗೆ ಕಲ್ಪನೆ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಫಸ್ಟ್ ಟೈಮ್ ಈ ಥರ ಫ್ರಾಂಕ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಏನೇನೋ ಫ್ರಾಂಕ್ ಮಾಡ್ತಾರೆ, ನಾನು ಈ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಒಂಟಿ ಮನೆ ಆಗಿರೋದ್ರಿಂದ ನಮ್ಮ ಯಜಮಾನ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ, ಅವ್ರು ಯಾವ ಥರ ಥಿಂಕ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಪಕ್ಕದಲ್ಲಿ ಒಂದು ಚಾಕು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಯಾಕೋ ಭಯ ಆಗ್ತೈತೆ ಆ ಥರ ಇಟ್ಕೊಳ್ಳೋಕ್ಕೆ, ಆಮೇಲೆ ಹೊಡೆದ್ಗಿಡ್ಬಿಟ್ಟಾರೆ ನನಗೆ ಆಮೇಲೆ ಫ್ರಾಂಕ್ ಅಂತ ಗೊತ್ತಾದ್ಮೇಲೆ ಅಂತ ಅಂದ್ಬಿಟ್ಟು ಅದಕ್ಕೆ ಆ ಥರ ಇಟ್ಕೊಳ್ಳೋದಿಲ್ಲ. ಓನ್ಲಿ ಕುಂಕುಮನ ಚೆಲ್ಕೊಂಡು ಇಲ್ಲಿ ಮಲ್ಕೊಳ್ತೀನಿ. ಸದ್ಯಕ್ಕೆ ಇವಾಗ ಡೋರ್ ಕ್ಲೋಸ್ ಮಾಡ್ತೀನಿ. ಅವರು ಬರೋದು ಗಾಡಿ ಸೌಂಡು ಗೊತ್ತಾಗುತ್ತಲ್ಲ, ಆವಾಗ ಆ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ನಂಬ್ತಾರ ಅಥವಾ ಫ್ರಾಂಕ್ ಮಾಡ್ತಿದ್ದಾಳೆ ಅಂತ ಅನ್ಕೊಳ್ತಾರ ಏನೋ ಗೊತ್ತಿಲ್ಲ. ಇವಾಗ ಅವರು ಫೋನ್ ಮಾಡೋದಕ್ಕೂ ನಾನು ಫೋನ್ ರಿಸೀವ್ ಫೋನ್ ರಿಸೀವ್ ಮಾಡಲ್ಲ, ಯಾಕೆಂದರೆ ನಂದು ಇವತ್ತೇ ಕರೆನ್ಸಿ ಖಾಲಿಯಾಗಿದೆ. ಇವತ್ತು ಬೆಳಗ್ಗೆಯಿಂದ ಅವ್ರು ನನಗೆ ರೀಚಾರ್ಜೇ ಮಾಡಿಸಿಲ್ಲ. ಹಾಗಾಗಿ ನೋಡೋಣ ಯಾವ ರೀತಿ ಥಿಂಕ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಯಾವ ರೀತಿ ಫ್ರಾಂಕ್ ಆಗುತ್ತೆ, ಯಾವ ರೀತಿ ತಿಳ್ಕೊಳ್ತಾರೆ. ಆದರೆ ಒಂದು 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 ಕಡೆ ಭಯ ಆಗ್ತೈತೆ, ಏನಾದ್ರು ಗಾಬರಿ ಮಾಡ್ಕೊಂಬಿಡ್ತಾರ ಏನು ಅಂತ ಅಂದ್ಬಿಟ್ಟು. ನೋಡೋಣ. ಈ ಚಾಕು ಪಾಕು ಎಲ್ಲ ಪಕ್ಕದಲ್ಲಿ ಇಟ್ಕೊಂಡ್ರೆ ಫುಲ್ಲು ಗಾಬರಿ ಆಗ್ಬಿಡ್ತಾರೆ. ಅದಕ್ಕೋಸ್ಕರ ಅದೊಂದು ಸ್ಕಿಪ್ ಮಾಡ್ತಾ ಇದ್ದೀನಿ. ಓನ್ಲಿ ಕುಂಕುಮ ಫುಲ್ಲು ನೋಡಿ ಬ್ಲಡ್ ಥರನೇ ಇದೆ ಇದಂತೂ ಕಲರ್. ಟೀ ಶರ್ಟ್ ಅಂತೂ ಗೋವಿಂದ ಆಗ್ತದೆ. ಏಕೆಂದರೆ ಈ ಕುಂಕುಮದ ಕಲರ್ ಚೆಲ್ತು ಅಂದರೆ ಈ ಟೀ ಶರ್ಟ್ ಮತ್ತೇ ಅದು ಕಲರು ಕುಂಕುಮದ ಕಲರ್ ಹೋಗೋದಿಲ್ಲ. ಅದಕ್ಕೆ ಎದ್ದು ಕಾಣಿಸ್ಲಿ ಅಂತಲೇ ಈ ಕಲರ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಹಾಗೇನೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಟೈಮು ಇನ್ನೊಂದು ಎಷ್ಟು, ಇನ್ನೊಂದು ಐದು ನಿಮಿಷ ಇದೆ ಎಂಟೂವರೆಗೆ. ಇನ್ನೇನು ಬರೋ ಟೈಮಿಂಗ್ಸು. ಫಸ್ಟ್ ನಾನೆಲ್ಲ ಇದು ಕುಂಕುಮ ಎಲ್ಲ ಫಸ್ಟ್ ಹಾಕೊಂಡ್ಬಿಡ್ತೀನಿ ಬಟ್ಟೆಗೆ, ಟೀ ಶರ್ಟಿಗೆ. ನೋಡಿ ಫುಲ್ಲು ಬ್ಲಡ್ ಥರನೇ ಕಾಣಿಸ್ತಾ ಇದೆ. ಬಂದರು ಬಂದರು ಬಂದರು.
Love. Ra. Hey. Love. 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 Ra. Love. ಮಗಳೇ. ಇಲ್ಲ. ಹ್ಮ್. ಆಯ್ತು. ಮುಚ್ಚೋದಿಲ್ಲ.
ಆಯ್ತು ಬಾ. ಚಂದ ಮತ್ತೆ. ತಾರಾ ಓಯ್ ಊರೇ ಏಯ್ ತಾರಾ ಏಯ್ ಲವ್ ಲವ್.
ಏ, ಎದ್ದೇಳಬೇಕೆ? ಅರೇ ತಾರಾ, ಈಗ ಬಂದ್ರೆ ಅಂತ ಬರ್ತೀನಿ ಗೊತ್ತಾ?
ಕದ ಹಾಕಿದ್ನ ಬಾ ಥೂ, ಕದ ಹಾಕಿಲ್ಲ ಕದ ಹಾಕಿಲ್ಲ ಅಂತ ಅನ್ಕೊಂಡಿದ್ದೆ, ನೀ ಕದ ತೆಗಿಲಿಲ್ಲ ಅಂತ.
ನಾವು ಒಳ್ಳೆ ಇದ್ ಮಾಟ ಇದ್ ಮಾಡಕ್ ಬಿಡು. ಒಳ್ಳೆ ಯಾವ ತಮಾಷೆ ಆಡ್ತಾ ಕುಂತ್ಕೊಂಡ್ ಆ ಬೆಳಕ ಮಾಡಕ್ ಬಂದು ಏನೇ ಆ ಚೆನ್ನಾಗಿದ್ಯಾ?
ಪ್ರಾಂಕ್ ಮಾಡಕ್ ಹೋದೆ ಕಣಪ್ಪ. ಥೂ
ಹುಡುಗ.
ಥೂ, ಕದ ಹಾಕ್ಬಿಟ್ಟಿದೆ.
ಆಡ್ಬೇಕು, ತಮಾಷೆ ಆಡ್ಬಾರ್ದು. ಯಾವ ಮಾಡ್ಬೇಕು ಯಾವ ಬಿಡ್ಬೇಕು ಗೊತ್ತಾಗಲ್ಲ. ಶಾಟ ಇದ್ ಬರ ನಂಗೆ ಮುದ್ದೆ ಹೊಲ್ಕೇಸಿ ಬಿಡ ಮತ್ತೆ.
ನೀರ್ ಯಾಕಪ್ಪ ಎರಸ್ತೆ? ಕದ ತೆಗ್ದಿರ್ಬೇಕಾಯ್ತು ಕಣಪ್ಪ ನಾನು. ಕದ ತೆಗ್ದಿದ್ರೆ ನಿನ್ನ ರಿಯಾಕ್ಷನ್ ಹೆಂಗಿರೋದು ಅಂತ ನೋಡ್ಬೇಕಾಯ್ತು.
ಬಿನ್ಗೆ ನೀರು ಏನಾರ ಮಣ್ಕೊಂಡಿದ್ರೆ
ಥು, ನಾನು ದಡ್ಡಿ ಅಲ್ಲ, ವಿಡಿಯೋ ಮಾಡಕ್ಕೆ ಇಕ್ಕಿದ್ದೀನಿ, ಕದ ಹಾಕೊಂಡಿದ್ದೀನಿ ನನ್.
ಹಂಗೆಲ್ಲ ಮಾಡಿದ್ರೆ ದೇವ್ರು ಸಿಟ್ಟತ್ತಿಲ್ಲ.
ನೀನ್ ಶಿಟ್ಟ ಶಿಟ್ಟಾತಿದ್ದ ಶಿಟ್ಟಾತಿತ್ತ ಫಸ್ಟು ಫಸ್ಟ್ ಏನ ಫಸ್ಟ್
ಸಿಟ್ಟತ್ತಿಲ್ಲ, ನಿನ್ ಕಾಲ್ಗಿಲ್ ಬಿಡಾಬಿಟ್ಟ ಭಯ ಆಗಿತ್ತು.
ಒಳಗೆ ಬಂದಿರೋ ಹೊಡೆದೇ ಬಿಡಿವೇನೋ ಅಲ್ವಾ? ಒಳಗೆ ಬಂದಿದ್ರೆ ಹೊಡೆದೇ ಬಿಡಿವಾ?
ನಾನು ಏನು ಗೊತ್ತಾ, ನೀನು ಇನ್ನೂ ಸ್ವಲ್ಪ ಹೊತ್ತು ಬೇಗನೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ಅಲ್ಲ, ನೀಟಾಗಿ ಇದು ಮಾಡ್ಕೊಳ್ಳಿವೆ. ಏನು ಹೇಳು, ಕದ ಎಲ್ಲ ತೆಗಿವೆ, ಕದ ಹಾಕೊಂಬಿಟ್ಟೆ ನಿನ್ನ ಬೈಕ್ ನೋಡ್ಬಿಟ್ಟು ಮಲ್ಕೊಂಬಿಟ್ನಾ. ಕದ ತೆಗ್ದು ಹಂಗಾರ ಅನ್ಕೊಂಡು ಒಳಗೆ ಬರ್ಲಿಲ್ವಲ್ಲ, ಒಳಗೆ ಬರ್ಲಿಲ್ವಲ್ಲ, ಕದ ಕೊಡ್ಲಿಲ್ವಲ್ಲ,
ಕಾಲಿ ಕೊಡ್ಬಿಡೋದು ನಂಗೆ ನಂಗೆ
ಕದ ತೊಟ್ಲಿಲ್ವಲ್ಲ, ಕದ ತೆಗ್ದಿದ್ದೀನಲ್ವಾ, ಕದ ತೆಗ್ದಿದ್ದೀನಲ್ವಾ ಅನ್ಕೊಂಡು ನೋಡಿದ್ರೆ ಕದ ಹಾಕೊಂಡು ವಿಡಿಯೋ ಮಾಡ್ತೀನಿ.
ಸರಿಯಾಗಿ ಮಾಡ್ಬಿಡು.
ಫ್ರಾಂಕು ಫ್ಲಾಪ್ ಆಯಿತು, ಟೀ ಶರ್ಟು ವೇಸ್ಟ್ ಆಯ್ತದು. ನಾನು ತಲೆ ಸುತ್ತ ಬಿದ್ದಿದ್ದೀನಿ ಅಂತ ಫ್ರ್ಯಾಂಕ್ ಮಾಡಕ್ ಹೋಗ್ಲಿಲ್ಲ. ಹಾಂ, ನಾನು ತಲೆ ಸುತ್ತ ಬಿದ್ದಿದ್ದೀನಿ ಅಂತ ಫ್ರ್ಯಾಂಕ್ ಮಾಡಕ್ ಹೋಗಿರ್ಲಿಲ್ಲ ನಿನಗೆ. ನೋಡಿಲಿ
ಹಿಂಗೆಲ್ಲ ಮಾಡಕ್ ಹೋಗ್ಬಾರ್ದು.
ಅಲ್ಲಿ ನೋಡಿ, ಅಲ್ಲೆಲ್ಲ ಚೆಲ್ಲಿದೆ ಕುಂಕುಮ ಕುಂಕುಮ ವರ್ಷಾತಿ ಬಟ್ಲು.
ಹ್ಮ್
ಇಲ್ಲಿ ನೀವು ಬಂದಾಗ ಇಲ್ಲಿ ತಳ್ಳುಬಿಟ್ಟೆ ಕೆಳಗೆ ರಕ್ತನಿಲ್ಲ ಅದು ನಾಮ ಕಂಡ್ಲ.
ಹಿಂಗೆಲ್ಲ ಇದು ಮಾಡಬಾರ್ದು. ನಮ್ಮ ಆಲ್ಟ್ ವೀಕ್ ಇರೋಂಗಿಲ್ಲ ಅಂತಾರೆ.
ಆ ವೀಕ್ ಇದ್ದರೆ ಲಬುಕ್ ಅಂತಾರೆ.
ಹ್ಮ್
ನೋಡೋಣ ನಿನ್ನ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ. ನಾನು ಕದ ತೆಗಿಬೇಕಾಯ್ತು, ನಾನು ಕದ ತೆಗಿದಲ್ಲೇ ದಡ್ಡಿ ಕೆಲಸ ಮಾಡಿತ್ತು. ಹಂಗಾರ ಅನ್ಕೊಂಡೆ, ಥೂ ಒಳಗೆ ಬರ್ಲಿಲ್ವಲ್ಲ, ಯಾಕೆ ಅಲ್ಲೇ ಓಡಾಡ್ತಿದೀಯ ಕೂಕಂಡ್ ಕೂಕೊಂಡು, ಒಳಗೆ ಬರ್ಲಿಲ್ವಲ್ಲ.
ಕಾದ ತೆಗ್ದೆ ದುಡಿ ತಗೊಂಡ್ ಮಡಗುವೆ. ಹ್ಮ್
ಕದ ತೆಗ್ದಿದ್ದೀನಿ ಅಂತ ಅನ್ಕೊಂಡೆ ನಾನು. ಅರ್ಜೆಂಟಲ್ಲಿ ನೀನು ಇಲ್ಲಿ ಬೈಕ್ ಬರೋ ಸೌಂಡ್ ಕೇಳ್ಬಿಟ್ಟು ಆಗ ಇದು ಮಾಡೋದು, ಕದ ತೆಗ್ದಿದ್ದೀನಿ ಅನ್ಕೊಂಡೆ.
ಬಟ್ಟೆ ಕೊಡು.